ರಾಜೇಶ್ ಶ್ರೀಮಂತ ಮನೆತನದಲ್ಲಿ ಹುಟ್ಟಿದ ಏಕೈಕ ಪುತ್ರ. ಬೇಕಾದಷ್ಟು ಹಣ, ಐಷಾರಾಮಿ ಜೀವನ ಮತ್ತು ತಂದೆ ತಾಯಿಯ ಅತಿಯಾದ ಪ್ರೀತಿಯಿಂದಾಗಿ ಅವನು ಸಂಪೂರ್ಣವಾಗಿ ಬೇಜವಾಬ್ದಾರಿ ಜೀವನ ಶೈಲಿಗೆ ಬಲಿಯಾಗಿದ್ದ. ಹಣದ ಮದದಲ್ಲಿ ದುಶ್ಚಟಗಳು ಅವನನ್ನು ಆವರಿಸಿಕೊಂಡಿದ್ದವು. ಅವನ ಪ್ರತಿದಿನವೂ ಮೋಜು ಮಸ್ತಿ ಮತ್ತು ಹಣವನ್ನು ವ್ಯರ್ಥ ಮಾಡುವ ಚಟುವಟಿಕೆಗಳಲ್ಲೇ ಕಳೆದು ಹೋಗುತ್ತಿತ್ತು. ಕಾಲ ಕಳೆದಂತೆ ರಾಜೇಶನ ದುಶ್ಚಟಗಳು ಮಿತಿಮೀರಿ ಅವನ ಆರೋಗ್ಯ, ಸಂಪತ್ತು ಮತ್ತು ಸಂಬಂಧಗಳನ್ನು ನಾಶ ಮಾಡಿದವು. ಅವನ ತಂದೆ, ತಾಯಿ, ತಮ್ಮ, ಮಗನಿಂದ ದೂರವಾದರು ಮತ್ತು ಒಂದು ಕಾಲದ ಶ್ರೀಮಂತ ರಾಜೇಶ್ ಬೀದಿಗೆ ಬಿದ್ದ. ಸಂಪೂರ್ಣವಾಗಿ ಒಬ್ಬಂಟಿಯಾಗಿ ಭಿಕ್ಷುಕನಂತೆ ಜೀವಿಸುತ್ತಿದ್ದ. ಒಂದು ದಿನ ಹಸಿವಿನಿಂದ ಬಳಲುತ್ತಿದ್ದ ರಾಜೇಶ್ ಒಂದು ಸ್ಲಂ ಬಳಿ ತಲುಪಿದ. ಅಲ್ಲಿ ವೀರಪ್ಪ ಎಂಬ ಒಬ್ಬ ಅತ್ಯಂತ ಬಡ ವ್ಯಕ್ತಿ ವಾಸಿಸುತ್ತಿದ್ದ. ವೀರಪ್ಪನ ಜೀವನ ಅತ್ಯಂತ ಕಷ್ಟಕರವಾಗಿತ್ತು. ಕೂಲಿ ಮಾಡಿ ಬದುಕು ಸಾಗಿಸುತ್ತಿದ್ದ. ಆದರೆ ಪ್ರತಿದಿನ ಆತನು ತನ್ನ ಸಣ್ಣ ಮನೆಯ ಬಳಿ ಹಸಿದ ಮಕ್ಕಳಿಗೆ ಮತ್ತು ವೃದ್ಧರಿಗೆ ತಾನು ಸಂಪಾದಿಸಿದ್ದರಲ್ಲಿ ಒಂದಿಷ್ಟನ್ನಾದರೂ ಹಂಚುತ್ತಿದ್ದ. ರಾಜೇಶ್ ವೀರಪ್ಪನ ಬಡತನವನ್ನು ಮತ್ತು ಆತನ ಮುಖದಲ್ಲಿರುವ ಸಂತೋಷವನ್ನು ನೋಡಿ, ಸಹಾಯ ಮಾಡುವ ಮನೋಭಾವವನ್ನು ನೋಡಿದಾಗ ಅವನಿಗೆ ತನ್ನ ಮೇಲೆ ತೀವ್ರವಾದ ನಾಚಿಕೆ ಮತ್ತು ಪಶ್ಚಾತ್ತಾಪವಾಯಿತು. ತನಗೆ ಎಲ್ಲವನ್ನೂ ಕಳೆದುಕೊಂಡರೂ ವೀರಪ್ಪನಲ್ಲಿರುವ ಮಾನವೀಯತೆ ಮತ್ತು ಜೀವನೋತ್ಸಾಹ ರಾಜೇಶನಿಗೆ ದೊಡ್ಡ ಸ್ಫೂರ್ತಿಯಾಯಿತು. ನಾನು ಇಷ್ಟೊಂದು ಶ್ರೀಮಂತಿಕೆಯಲ್ಲಿದ್ದು ಏನನ್ನೂ ಸಾಧಿಸಲಿಲ್ಲ. ಆದರೆ ಈ ಬಡ ವ್ಯಕ್ತಿ ನನಗಿಂತ ಎಷ್ಟೋ ಪಟ್ಟು ಉತ್ತಮವಾಗಿದ್ದಾನೆ. ನಾನು ಒಳ್ಳೆಯವನಾಗಬೇಕು, ಮನುಷ್ಯನಂತೆ ಬದುಕಬೇಕು ಎಂದು ರಾಜೇಶ್ ನಿರ್ಧರಿಸಿದ. ವೀರಪ್ಪನಿಂದ ಸ್ಫೂರ್ತಿ ಪಡೆದು ರಾಜೇಶ್ ತನ್ನ ಜೀವನವನ್ನು ಬದಲಾಯಿಸಲು ಪ್ರಯತ್ನಿಸತೊಡಗಿದ. ಆತನು ವೀರಪ್ಪನ ಬಳಿ ಹೋಗಿ ನಡೆದದ್ದನ್ನೆಲ್ಲ ಹೇಳಿ ತನಗೆ ಒಂದು ಕೆಲಸ ಕೊಡಲು ಬೇಡಿಕೊಂಡ. ವೀರಪ್ಪ ಕರುಣಾಳು, ಆತನಿಗೆ ಸಣ್ಣ ಕೆಲಸ ನೀಡಿದ. ರಾಜೇಶ್ ಇನ್ನು ಮುಂದೆ ದುಶ್ಚಟಗಳಿಗೆ ಬಲಿಯಾಗುವುದಿಲ್ಲ ಎಂದು ದೃಢ ಸಂಕಲ್ಪ ಮಾಡಿದ.
ಆರಂಭದಲ್ಲಿ ರಾಜೇಶ್ನ ಪ್ರಯತ್ನ ಉತ್ತಮವಾಗಿತ್ತು. ಅವನು ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದ, ಸರಳ ಜೀವನ ನಡೆಸುತ್ತಿದ್ದ. ಆದರೆ ದುಶ್ಚಟಗಳು ಅವನನ್ನು ಸುಲಭವಾಗಿ ಬಿಡಲಿಲ್ಲ. ಪ್ರತಿ ಬಾರಿಯೂ ಅವನು ಒಳ್ಳೆಯ ವ್ಯಕ್ತಿಯಾಗಲು ಪ್ರಯತ್ನಿಸಿದಾಗ ಹಳೆಯ ದುಶ್ಚಟಗಳು ಭೂತದಂತೆ ಅವನ ಮನಸ್ಸನ್ನ ಹಿಂಬಾಲಿಸುತ್ತಿದ್ದವು. ಆತನು ಅನೇಕ ಬಾರಿ ಸೋತು ಮತ್ತೆ ಅದೇ ವ್ಯಸನಗಳಿಗೆ ಮರಳುತ್ತಿದ್ದ. ಅವನಿಗೆ ತನ್ನ ಹಳೆಯ ಜೀವನದ ಮೇಲೆ ನಿಯಂತ್ರಣವನ್ನು ಸಾಧಿಸಲು ಸಾಧ್ಯವಾಗಲಿಲ್ಲ. ದಿನ ಕಳೆಯುತ್ತಿದ್ದಂತೆ ರಾಜೇಶನಿಗೆ ಒಂದು ಕಠಿಣ ಸತ್ಯ ಅರಿವಾಯಿತು. ನನ್ನ ದೇಹ ಮತ್ತು ಮನಸ್ಸನ್ನು ಈ ವ್ಯಸನಗಳು ಸಂಪೂರ್ಣವಾಗಿ ಆಳುತ್ತಿವೆ. ನಾನು ಇನ್ನು ಈ ಚಟಗಳಿಂದ ಹೊರಬರಲು ಸಾಧ್ಯವಿಲ್ಲ ಎಂದು ಅನಿಸತೊಡಗಿತು. ರಾಜೇಶ್ ತನ್ನ ವೈಫಲ್ಯವನ್ನು ಒಪ್ಪಿಕೊಂಡರೂ ತಾನು ಕಲಿತ ಪಾಠವನ್ನು ಸಮಾಜಕ್ಕೆ ತಲುಪಿಸಬೇಕೆಂದು ನಿರ್ಧರಿಸಿದ. ಅವನು ತನ್ನ ಜೀವನದ ಕೊನೆಯ ದಿನಗಳನ್ನು ಒಂದು ಮಹತ್ವದ ಉದ್ದೇಶಕ್ಕಾಗಿ ಮೀಸಲಿಟ್ಟ. ಆತನು ಹಳ್ಳಿ ಹಳ್ಳಿಗಳಿಗೆ, ನಗರದ ಬೀದಿಗಳಿಗೆ ಹೋಗಿ ಅಲ್ಲಿ ಯುವಕರಿಗೆ ಮತ್ತು ಜನರಿಗೆ ತನ್ನ ಕಥೆಯನ್ನು ಹೇಳಲು ಪ್ರಾರಂಭಿಸಿದ. ನಾನು ರಾಜೇಶ್, ಒಂದು ಕಾಲದಲ್ಲಿ ಶ್ರೀಮಂತನಾಗಿದ್ದೆ. ನನ್ನ ದುಂದುಗಾರಿಕೆ ಮತ್ತು ದುಶ್ಚಟಗಳಿಂದಾಗಿ ಎಲ್ಲವನ್ನೂ ಕಳೆದುಕೊಂಡೆ. ನಾನು ಬದಲಾಗಲು ಪ್ರಯತ್ನಿಸಿದೆ, ಒಳ್ಳೆಯವನಾಗಲು ಹೋರಾಡಿದೆ. ಆದರೆ ದುಶ್ಚಟಗಳು ನನ್ನನ್ನು ಕಟ್ಟಿಹಾಕಿದವು. ನಾನು ಮುಕ್ತನಾಗಲು ಸಾಧ್ಯವಾಗಲಿಲ್ಲ. ನನ್ನ ಕತೆ ನಿಮ್ಮೆಲ್ಲರಿಗೂ ಒಂದು ಎಚ್ಚರಿಕೆ. ವ್ಯಸನ ಎಂಬುದು ಸುಂದರವಾದ ಬಲೆಯಲ್ಲಿ ಸಿಕ್ಕಂತೆ. ಒಮ್ಮೆ ಬಿದ್ದರೆ ಹೊರಬರುವುದು ಅತ್ಯಂತ ಕಷ್ಟ. ನನ್ನ ಜೀವನವೇ ಇದಕ್ಕೆ ಸಾಕ್ಷಿ. ದಯವಿಟ್ಟು ನಿಮ್ಮ ಜೀವನವನ್ನು ಹಾಳು ಮಾಡುವ ಇಂತಹ ಚಟಗಳಿಂದ ದೂರವಿರಿ. ನಿಮ್ಮ ಸಂಪತ್ತು ಮತ್ತು ಬದುಕು ಮುಖ್ಯ, ಅದನ್ನು ವ್ಯರ್ಥ ಮಾಡಬೇಡಿ ಎಂದು ಹೇಳಿದನು. ರಾಜೇಶನ ಕತೆ ಜನರಲ್ಲಿ ಆಳವಾದ ಪರಿಣಾಮ ಬೀರಿತು. ಆತನ ವೈಯಕ್ತಿಕ ದುರಂತವು ಸಮಾಜಕ್ಕೆ ಒಂದು ಬಲವಾದ ಸಂದೇಶವಾಯಿತು. ಹೀಗೆ ರಾಜೇಶ್ ಕೊನೆಯವರೆಗೂ ತನ್ನ ದುಶ್ಚಟಗಳನ್ನು ಸಂಪೂರ್ಣವಾಗಿ ಬಿಡಲಾಗದಿದ್ದರೂ ತನ್ನ ಅನುಭವದ ಮೂಲಕ ಅನೇಕ ಜೀವಗಳನ್ನು ಉಳಿಸುವ ಒಂದು ಅರ್ಥಪೂರ್ಣವಾದ ಕೆಲಸವನ್ನು ಮಾಡಿದ. ಸ್ವಲ್ಪ ಸಮಯದ ನಂತರ ಆತನು ಒಂಟಿಯಾಗಿ, ಶಾಂತಿಯುತವಾಗಿ, ಆದರೆ ದುಶ್ಚಟದ ಹಿಡಿತದಿಂದ ಬಿಡಿಸಿಕೊಳ್ಳಲಾಗದೆ ಕೊನೆಯುಸಿರೆಳೆದ. ಈ ಕಥೆಯಿಂದ ನಾವು ತಿಳಿದುಕೊಳ್ಳಬೇಕಾದ ನೀತಿ ಏನೆಂದರೆ, ದುಶ್ಚಟಗಳು ಒಬ್ಬ ವ್ಯಕ್ತಿಯ ಜೀವನವನ್ನು ಮಾತ್ರವಲ್ಲ, ಇಡೀ ಸಮಾಜದ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ ಮತ್ತು ಅವುಗಳ ವಿರುದ್ಧ ಹೋರಾಡುವುದು ಎಷ್ಟು ಕಷ್ಟಕರ ಎಂಬುದನ್ನು ಈ ಕತೆ ತಿಳಿಸುತ್ತದೆ.